ಅಂಗಿ ಬುಟ್ಟಿನ ಇವನು ಹಿಂಡ್ ಸೀಪ್ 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 ಸೀಪಿ ತಲೆ ಹೋಗಿತ್ತು. ಅಂಗಿ ಬುಡ್ಡಿಗೆನ ತಲೆ ಹೋಗೈತಂದ್ರ ನನ್ನ ಪ್ರವಚನಕ್ಕ ನಿಮ್ಮ ಭವಬಂಧನ ಹೋಗಾಕಿಲ್ಲ. ಆ ಬುಡ್ಡಿಗಿಂತ ಕಡಿಯಾಗಿದ್ದಿದ್ರ ನಂದು ಪ್ರವಚನ. ನನ್ನ ಆಧ್ಯಾತ್ಮ ಪ್ರವಚನ ಅಂತಕ್ಕಂಥದ್ದು ದೇವರನ್ನ ತೋರಿಸುವಂತ ಪ್ರವಚನ, ಮನುಷ್ಯರನ್ನ ಮಹಾದೇವನನ್ನಾಗಿ ಮಾಡ್ತಕ್ಕಂಥ ಪ್ರವಚನ, ಮನುಷ್ಯನಲ್ಲಿರ್ತಕ್ಕಂಥ ಅಜ್ಞಾನ ಅಂಧಕಾರಗಳನ್ನ ದೂರ ಮಾಡುವಂತ ಪ್ರವಚನ. ಕಾಗಿಗುಬ್ಬಿ ಕಥೆಯಲ್ಲ ನಾನು. ನುಡಿದರೆ ಲಿಂಗ ಮೆಚ್ಚಿ ಹೌದು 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 ಅನ್ಬೇಕ. ಹೌದು, ಪ್ರವಚನ ಅಂದ್ರೆ ಇದಕ್ಕಂತಾರಪ್ಪ. ಅದಕ್ಕ ಮೂವತ್ಮೂರು ಕೋಟಿ ದೇವತೆಗಳ ಸಾಕಾರ ಮೂರ್ತಿಯೇ ಶ್ರೀ ಗುರು ಅನ್ನುವ ಮಾತನ್ನ ಹೇಳ್ತಾರೆ. ಅದಕ್ಕೋಸ್ಕರವಾಗಿ ಗುರುವಿಗೆ ಲಿಂಗಕ್ಕೆ ಮನವನ್ನ, ಜಂಗಮಕ್ಕೆ ಧನವನ್ನ, ಗುರುವಿಗೆ ತನುವನ್ನ, ಧನ್ಯನಾದವನ ನಿಜ ಭಕ್ತ ಕಾಣ ಅಂತ ಹೇಳ್ತಾರ ಅವರು. ದೇವರಿಗೆ ಮನಸ್ಸನ್ನು ಕೊಡಬೇಕಂತ, ಗುರುವಿಗೆ ಶರಣಾಗತನಾಗಬೇಕಂತ, ಜಂಗಮನಿಗೆ ಕೈಲಾದ ಮಟ್ಟಿಗೆ ದಾನ ಮಾಡ್ಬೇಕಂತ. ದಾನ ಮಾಡಿದಾಗ ಆವ ನಿಜವಾದ ಭಕ್ತ ಅನ್ನುವ ಮಾತನ್ನ ಹೇಳ್ತಾರೆ. ಅದಕ್ಕೆ ಮುಂದೆ ವರೆದು ಯಡಿಯೂರ ಸಿದ್ಧಲಿಂಗೇಶ್ವರ ಯತಿಗಳಂತಾಗಿ ಹೋದ್ರು. ಅವ್ರು ಒಂದು ಮಾತು ಹೇಳ್ತಾರೆ, ಸುರತವು ವೃಕ್ಷದೊಳಗಲ್ಲ, ಸುರದೇನು ಪಶುವಿನೊಳಗಲ್ಲ, ಪರುಷ ಪಾಷಾಣದೊಳಗಲ್ಲ, ಶಿಷ್ಯನ ಭಾವಕ್ಕೆ ಗುರು ನರನಲ್ಲ, ಗುರುವೇ ಪರಮೇಶ್ವರನೆಂದು ಭಾವಿಸಬಲ್ಲರೆ ಶಿಷ್ಯನೆಂಬನೆಯ ಮಹಾಲಿಂಗ ಗುರು ಶಿವ ಸಿದ್ದೇಶ್ವರ ಪ್ರಭುವೇ ಅಂತ ಹೇಳ್ತಾರೆ. ಜಂಗಮನನ್ನ ನರ ಅಂದವು ನವನವ ನರಕ ತಪ್ಪದು ಕಾಣ ಅಂತ ಹೇಳ್ತಾರೆ ಅವರು. ಗುರುವಿಗೆ ಮನುಷ್ಯ ಅನ್ನಕ್ ಬರುದಿಲ್ಲ. ಸಾಕ್ಷಾತ್ ಭಗವಂತನ ಸ್ವರೂಪವೇ ಗುರು ಆಗಿ ಬಂದಾನ. ಗುಡಿಯಲ್ಲಿರುವ ದೇವರು ಮಾತನಾಡುವುದಿಲ್ಲ, ಗದ್ದುಗೆಯಲ್ಲಿರುವ ಶರಣರು ಮಾತನಾಡುವುದಿಲ್ಲ. ಮಾತನಾಡುವ ದೇವರನ್ನ ಒಬ್ಬ ಗುರುವಿನಲ್ಲಿ ಕಂಡುಕೋಬೇಕು. ಅದಕ್ಕೋಸ್ಕರವಾಗಿ ಶಿಷ್ಯನಾದೊಡೆ ಬೆಲ್ಲದ ಕುಡಿಕೆಯಂತಿರಬೇಕು ಅನ್ನುವ ಮಾತನ್ನ ಹೇಳ್ತಾರೆ. ಎಲ್ಲರಿಗೂ ಶಿಷ್ಯರನ್ನಾಕ್ ಬರುವುದಿಲ್ಲ. ಬಹಳ ರೊಕ್ಕ ಕೊಟ್ಟಾರಂತ ಶಿಷ್ಯರನ್ನಾಕ್ ಬರುವುದಿಲ್ಲ.